ಪ್ರಿಯರಾದವರೇ, ಈ ಮುಂಜಾನೆ ಸಮಯದಲ್ಲಿ ನಿಮ್ಮನ್ನು ನೋಡುವುದು ನನಗೆ ಬಹಳ ಸಂತೋಷ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಧೈರ್ಯವಾಗಿರಿ, ಸಂತೋಷವಾಗಿರಿ. ಅದಕ್ಕೆ ತಾನೇ ದೇವರು ಪ್ರತಿನಿತ್ಯ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ಆದ್ದರಿಂದ ಏನೇ ನಡೆದರೂ ನೋಡಿಕೊಳ್ಳೋಣ, ಕರ್ತನು ಸಂಗಡ ಇದ್ದು ಜಯ ಕೊಡುವನು. ಸರಿನಾ? ಸರಿ, ಇಲ್ಲಿ ನೋಡುತ್ತೀರಲ್ಲ, ಮೋಸೆಸ್ ಆಡಿಟೋರಿಯಂ, ನಮ್ಮ ದೇವರ ಗೂಡಾರ ಅದು ಇರುವಂಥ ಭಾಗದಲ್ಲೇ ಈ ಒಂದು ಮೋಸೆಸ್ ಆಡಿಟೋರಿಯಂ, ಮೋಶೆಯ ಒಂದು ಮಂಟಪ, ಮೋಶೆಯ ಒಂದು ಸಭಾಂಗಣ ಇದನ್ನು ನಿರ್ಮಿಸಲಾಗಿದೆ. ಇಲ್ಲಿ ಅನೇಕ ಕೂಟಗಳು ನಡೆಯುತ್ತವೆ, ಮಕ್ಕಳಿಗೆ, ಯವನಸ್ಥರಿಗೆ, ಪಾಸ್ಟರ್ಸ್ಗಳಿಗೆ, ಸೇವಕರಿಗೆ ಎಂಬುದಾಗೆಲ್ಲ ಅನೇಕ ಕೂಟಗಳು ಇಲ್ಲಿ ನಡೆಯುತ್ತವೆ. ಇಲ್ಲಿಂದ ಅನೇಕ ಸೇವೆಯ ಕಾರ್ಯಗಳು ನೆರವೇರುತ್ತಾ ಇವೆ. ಇಲ್ಲಿಂದಲೇ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ಲೈವ್ ಆಗಿ ನಿಮಗೆ ಪ್ರಸಾರ ಮಾಡಲಾಗುತ್ತದೆ. ಆ ರೀತಿಯಾಗಿ ದೇವರು ಈ ಸ್ಥಳವನ್ನು ಆಶೀರ್ವದಿಸಿ ಕೊಟ್ಟಿದ್ದಾರೆ. ಇಲ್ಲಿಗೆ ಬರುವಾಗ ನೀವು ಇದನ್ನೆಲ್ಲ ನೋಡಬಹುದು. ಪ್ರತಿಯೊಂದೊಂದರಲ್ಲೂ ದೇವರ ಅದ್ಭುತಗಳು ಇರುವುದನ್ನು ನೋಡಬಹುದು. ಆತನು ಸುಂದರವಾಗಿ ಒಂದೊಂದನ್ನು ಹೇಳಿ ಹೇಳಿ ಗೈಡ್ ಮಾಡಿ ನಿರ್ಮಿಸಿ ಇಂದು ಈ ಎಲ್ಲ ಸೇವೆಯ ಕಾರ್ಯಗಳು ನಡೆಯುತ್ತಾ ಇದೆ. ಸರಿ, ಇಂದು ದೇವರು ನನಗೆ ಯಾವ ವಾಕ್ಯವನ್ನು ಹೇಳುತ್ತಾರೆ ಎಂದು ಅಂದುಕೊಳ್ಳುತ್ತೀರಾ? ಇಬ್ರಿಯರಿಗೆ ಹತ್ತನೇ ಅಧ್ಯಾಯ ಮೂವತ್ತೈದನೇ ವಾಕ್ಯ. ನಿಮ್ಮ ಧೈರ್ಯವನ್ನು ಬಿಟ್ಟು ಬಿಡಬೇಡಿರಿ, ಅದಕ್ಕೆ ಮಹಾ ಪ್ರತಿಫಲ ಉಂಟು. ನನ್ನ ಮಗನೇ, ನಿನ್ನ ಧೈರ್ಯವನ್ನು ಬಿಟ್ಟು ಬಿಡಬೇಡ. ನನ್ನ ಮಗಳೇ, ನಿನ್ನ ಧೈರ್ಯವನ್ನು ಬಿಟ್ಟು ಬಿಡಬೇಡ. ಯಾವ ಧೈರ್ಯದಿಂದ ಇದನ್ನೆಲ್ಲ ಮಾಡುತ್ತಾ ಇದ್ದೀಯಾ ಎಂದು ಕೆಲವರು ಕೇಳುತ್ತಾರಲ್ಲವ? ಯಾವ ಧೈರ್ಯ ನಿನಗೆ? ಹೇಗೆ ಇದನ್ನೆಲ್ಲ ನಿನಗೆ ಓದಲು ಸಾಧ್ಯ? ಯಾವ ಧೈರ್ಯದಿಂದ ಈ ಸಬ್ಜೆಕ್ಟನ್ನು ತೆಗೆದುಕೊಂಡೆ? ಯಾವ ಧೈರ್ಯದಿಂದ ನೀನು ಈ ಕೆಲಸಕ್ಕೆ ಹೋಗುತ್ತೇನೆ ಎಂದು ಹೇಳುತ್ತೀಯಾ? ಯಾವ ಧೈರ್ಯದಿಂದ ಈ ಬಿಸ್ನೆಸ್ ಅನ್ನು ಆರಂಭಿಸುತ್ತಿದ್ದೀಯಾ? ಹಾಗೆಲ್ಲ ಹೇಳುತ್ತಾರೆ. ಕೇಳಿದ್ದೀರಾ? ನಮ್ಮನ್ನು ಭಯಪಡಿಸುವಂತಹ ಜನರೇ ಸುತ್ತಲೂ ಇರುತ್ತಾರೆ. ಯಾಕೆಂದರೆ ನಾವು ಯಾವಾಗಲೂ ಭಯಪಡುತ್ತಾ ಇರಬೇಕು. ಭಯ ನಮ್ಮನ್ನು ದಾಸತ್ವದೊಳಗೆ ತಳ್ಳಿಬಿಡುತ್ತದೆ. ಆದ್ದರಿಂದ ಸೈತಾನ ನಮ್ಮೊಳಗೆ ಭಯವನ್ನು ಬಿತ್ತಿ, ನಿನ್ನಿಂದ ಮಾಡುವುದಕ್ಕಾಗುವುದಿಲ್ಲ, ನಿನ್ನಿಂದ ಆಗುವುದಿಲ್ಲ, ನಿನ್ನಿಂದ ಸಾಧಿಸುವುದಕ್ಕಾಗುವುದಿಲ್ಲ, ನಿನ್ನಿಂದ ಈ ಕಾರ್ಯದಲ್ಲಿ ಆಶೀರ್ವಾದವಾಗಿರುವುದಕ್ಕೆ ಆಗುವುದಿಲ್ಲ, ಸೋತು ಹೋಗುವೆ, ಅವಮಾನ ಹೊಂದುವೆ, ಅರ್ಧದಲ್ಲೇ ನಿಂತು ಹೋಗುತ್ತದೆ. ಈ ರೀತಿ ಅಪನಂಬಿಕೆಯ ಮಾತುಗಳನ್ನು ಸೈತಾನನು ತರುವನು. ಯಾಕೆ? ನಮ್ಮಲ್ಲಿ ಭಯವನ್ನು ಹುಟ್ಟಿಸಲು. ಅವನು ಯಾವಾಗಲೂ ನಮ್ಮನ್ನು ಭಯಪಡಿಸುತ್ತಾ ಇರುವವನು. ಆದರೆ ದೇವರು ಯಾವಾಗಲೂ ಧೈರ್ಯಪಡಿಸುವರು. ಧೈರ್ಯವಾಗಿರು, ಯಾವಾಗಲೂ ಧೈರ್ಯವಾಗಿರಬೇಕು. ಹೇಗೆ ಧೈರ್ಯವಾಗಿರುವುದು? ನೀನು ಭಯಪಡಬೇಡ, ನಾನು ನಿನ್ನೊಂದಿಗೆ ಇದ್ದೇನೆ. ಅಂದರೆ ಏನರ್ಥ? ಧೈರ್ಯವಾಗಿರು, ಧೈರ್ಯವಾಗಿ ಮಾಡು. ನೀನಿದನ್ನು ಮಾಡಬೇಕೆಂಬುದಾಗಿ ಬರುತ್ತಾ ಇದೆಯಾ? ಧೈರ್ಯವಾಗಿ ಮಾಡು. ನಿನಗೆ ಇದನ್ನು ಓದುವುದಕ್ಕೆ ಅವಕಾಶ ಸಿಕ್ಕಿದೆಯಾ? ಧೈರ್ಯವಾಗಿ ಅದನ್ನು ತೆಗೆದು ನೀನು ಓದು, ನಾನು ನಿನ್ನನ್ನು ಬಲಪಡಿಸುವ. ನಿನಗೊಂದು ವ್ಯವಹಾರ ಸಿಕ್ಕಿದೆಯಾ? ಧೈರ್ಯವಾಗಿ ಮಾಡು. ಪರಿಸ್ಥಿತಿಗಳನ್ನು ನೋಡಬೇಡ, ಅಯ್ಯೋ ಹೀಗಾಗುತ್ತದ ಹಾಗಾಗುತ್ತದ. ನಂಬಿಕೆ ಧೈರ್ಯವನ್ನು ಕೊಡುತ್ತದೆ. ವಿಶ್ವಾಸ ಯಾವಾಗಲೂ ಧೈರ್ಯವನ್ನು ಕೊಡುತ್ತದೆ, ಭಯವನ್ನು ನೀಗಿಸುತ್ತದೆ. ದೇವರ ಮೇಲೆ, ಕರ್ತನ ಮೇಲೆ ಯಾವಾಗಲೂ ನಂಬಿಕೆಯಿಂದ ಇರಿ.
ನೀವು ಭಯಪಡುವ ಹಾಗೆಲ್ಲ ದೇವರು ಬಿಟ್ಟು ಬಿಡುವುದಿಲ್ಲ. ಈಗ ದೇವರು ಹೇಳುತ್ತಾರೆ, ಧೈರ್ಯವಾಗಿರು, ಯಾಕೆ ಭಯಪಡುತ್ತೀಯಾ ಎಂಬುದಾಗಿ ದೇವರು ಹೇಳುತ್ತಾರೆ. ಇಂದು ನಿಮ್ಮ ಹೃದಯದಲ್ಲಿರುವಂಥ ಭಯವನ್ನು ನೀಗಿಸಿ ಧೈರ್ಯಪಡಿಸಿ ಆಶೀರ್ವದಿಸಲು ಬಯಸುತ್ತಾರೆ. ನೀವು ಭಯಪಟ್ಟರೆ ಸೈತಾನ ನಿಮ್ಮ ಮೂಲಕವಾಗಿ ಕಾರ್ಯ ಮಾಡುವನು. ಭಯವನ್ನು ಇಟ್ಟುಕೊಂಡೆ ಅನೇಕರ ಜೀವಿತವನ್ನು ಅವನು ಹಾಳು ಮಾಡುತ್ತಾನೆ. ಆದ್ದರಿಂದ ಭಯಪಡುವಂತಹ ಪರಿಸ್ಥಿತಿಗಳನ್ನು ಅವನು ಉಂಟು ಮಾಡುವನು. ಆ ಭಯವನ್ನು ಇಟ್ಟುಕೊಂಡೇ ಅವನು ನಮ್ಮ ಜೀವಿತದಲ್ಲಿ ಕೆಲವೊಂದು ಕಾರ್ಯಗಳನ್ನು ಮಾಡಿ ನಷ್ಟಗಳು, ಸೋಲುಗಳು, ವೇದನೆಗಳು, ವ್ಯಾಧಿಗಳನ್ನು ಉಂಟು ಮಾಡುವನು. ಧೈರ್ಯವಾಗಿ ಇದ್ದು ನೋಡಿರಿ, ಸೈತಾನ ಏನು ಮಾಡಲು ಸಾಧ್ಯ? ನನ್ನೊಂದಿಗಿರುವಂಥ ದೇವರು ದೊಡ್ಡವರು. ಈ ಸಮಸ್ಯೆ ಏನು ಮಾಡಲು ಸಾಧ್ಯ? ಯೇಸು ಇದನ್ನೆಲ್ಲ ಜಾಡಿಸಿ ಬಿಡುವನು. ಈ ಅವಶ್ಯಕತೆ ನನಗೆ ದೊಡ್ಡದು, ಆದರೆ ದೇವರ ದೃಷ್ಟಿಯಲ್ಲಿ ಇದು ಅಲ್ಪವಾದದ್ದು. ಆ ಒಂದು ನಂಬಿಕೆ ಅದು ನಿಮ್ಮೊಳಗೆ ಒಂದು ದೊಡ್ಡ ಮನಸ್ಥೈರ್ಯವನ್ನು ತರುತ್ತದೆ. ಆದರೆ ಭಯಪಡುವಂಥ ಪರಿಸ್ಥಿತಿಗಳು ಬರುತ್ತವೆ. ಆ ಸಮಯದಲ್ಲಿ ದೇವರು ಹೇಳುತ್ತಾರೆ, ಧೈರ್ಯವನ್ನು ಬಿಟ್ಟು ಬಿಡಬೇಡಿ. ಅಂತ ಸಮಯದಲ್ಲೇ ನೀವು ಪವಿತ್ರಾತ್ಮ ಭರಿತರಾಗಿ ನೀವು ಧೈರ್ಯದಲ್ಲಿ ನಿಲ್ಲಬೇಕು. ಇಂದು ನೀವು ಕಂಗಾಲಾಗುವಂಥ, ಭಯಪಡಿಸುವಂಥ ಪರಿಸ್ಥಿತಿಗಳ ದೇವರೇ ಹೇಳುತ್ತಾರೆ, ನನ್ನ ಮಗನೇ, ನನ್ನ ಮಗಳೇ, ಧೈರ್ಯವಾಗಿರು, ಧೈರ್ಯವನ್ನು ಬಿಟ್ಟು ಬಿಡಬೇಡ. ಆಗಲೇ ನಿನ್ನ ಪ್ರತಿಫಲವನ್ನು ನೋಡಲು ಸಾಧ್ಯ. ಇದು ಸೈತಾನನ ಕುತಂತ್ರ, ನಿನ್ನನ್ನು ಬಲಹೀನ ಪಡಿಸಲು ಭಯವನ್ನು ಉಂಟು ಮಾಡುತ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ಭಯವನ್ನು ಉಂಟು ಮಾಡುವಂಥ ದುರಾತ್ಮವೇ ಖಂಡಿಸುತ್ತೇನೆಂಬುದಾಗಿ ಹೇಳು. ಪವಿತ್ರಾತ್ಮನಲ್ಲಿ ಬಲಗೊಂಡು ನಿಲ್ಲು. ನೀನು ಜಯಿಸುವೆ, ನೀನು ಸಾಧಿಸುವೆ, ಕಾರ್ಯಗಳು ಸಫಲವಾಗುವವು, ನೀನು ಆಶೀರ್ವದಿಸಲ್ಪಟ್ಟು ದೊಡ್ಡ ಪ್ರತಿಫಲವನ್ನು ಕಾಣುವೆ ಎಂಬುದಾಗಿ ದೇವರು ಹೇಳುತ್ತಾರೆ. ಈಗ ಹೇಳುವಿರಾ, ಯೇಸುವಿನ ನಾಮದಲ್ಲಿ ಭಯವನ್ನು ತರುವಂಥ ಆತ್ಮವನ್ನು ನಾನು ಎದುರಿಸುತ್ತೇನೆ. ನನ್ನ ಧೈರ್ಯವನ್ನು ಕೆಡಿಸಲು ಬಯಸುವಂಥ ಸೈತಾನನೇ ಖಂಡಿಸುತ್ತೇನೆ. ಅಪನಂಬಿಕೆಗಳನ್ನು ತರುವಂಥ ಸೈತಾನನ ಕ್ರಿಯೆಗಳನ್ನು ನಾನು ಖಂಡಿಸುತ್ತೇನೆ. ನನ್ನ ದೇವರಾದ ಯೇಸು ನನ್ನೊಂದಿಗೆ ಇದ್ದಾರೆ. ನಾನು ಸಾಧಿಸುವೆನು, ಜಯಿಸುವೆನು, ಜಯ ಹೊಂದುವೆನು, ಅವಮಾನಪಟ್ಟು ಹೋಗುವುದಿಲ್ಲ. ಇಂದ ನನ್ನ ದೇವರು ನನಗೆ ಜಯವನ್ನು ಕೊಡುತ್ತಾರೆ, ಯೇಸುವಿನ ನಾಮದಲ್ಲಿ. ಆಮೇನ್, ಆಮೇನ್.
ಯೇಸು ಬಿಡಿಸುತ್ತಾನೆ Kannada YouTube ಚಾನಲ್ ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.